ನಮಸ್ಕಾರ ರೀ ಎಲ್ಲರಿಗೂ, ವಿಜಯಪುರ ಅಡುಗೆ ಮನೆಗೆ ಸ್ವಾಗತ. ನಾನು ನಿಮ್ಮನೆ ಮಗಳು ರೋಹಿಣಿ. ಬರ್ರಿ, ಇವತ್ತು ನಾನು ನಿಮಗೆ ಮೆಂತ್ಯ ಸೊಪ್ಪಿನ ಪೂರಿನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮೊದಲು ನೀವೇನಾದ್ರು ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ನೋಡಿರಿ, ಮೆಂತ್ಯ ಸೊಪ್ಪಿನ ಪೂರಿ ಎಷ್ಟು ಚೆನ್ನಾಗಾಗ್ತವೆ. ಮಾಡೋದು ತುಂಬ ಸುಲಭ ರೀ, ತಿನ್ನೋಕ್ಕೂ ಅಷ್ಟೇ ರುಚಿಯಾಗಿರ್ತವೆ. ಈ ಥರ ಪೂರಿ ಮಾಡೋದು ಹೇಗೆ ಮತ್ತು ಮಾಡೋದಕ್ಕೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ ಬರ್ರಿ. ನೋಡಿರಿ,
ಒಂದು ಬೌಲಷ್ಟು ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ. ಇಲ್ಲಿ ಮೈದಾ ಹಿಟ್ಟು ಕೂಡ ಬಳಸ್ಬೋದು. ಒಂದು ದೊಡ್ಡ ಹಿಡಿಯಷ್ಟು ಮೆಂತ್ಯ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. 1 ಟೇಬಲ್ ಸ್ಪೂನ್ ಆಗುವಷ್ಟು ಎಳ್ಳು, 1 ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿ, 1 ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಪುಡಿ, 1 ಟೇಬಲ್ ಸ್ಪೂನ್ ಆಗುವಷ್ಟು ಹಸಿಮೆಣಸಿನ್ಕಾಯಿ ಪೇಸ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಕರಿಯೋದಕ್ಕೆ ಬೇಕಾಗುವಷ್ಟು ಎಣ್ಣೆ. ಈಗ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬರ್ರಿ.
ನೋಡಿ, ಮೊದಲಿಗೆ ನಾನಿಲ್ಲಿ ಒಂದು ಬೌಲ್ನ ತೊಗೊಂಡಿದ್ದೀನಿ. ಅದಕ್ಕೆ ಹಿಟ್ಟು, ಎಳ್ಳು, ಅರಿಶಿನ ಪುಡಿ, ಜೀರಿಗೆ ಪುಡಿ, ಹಸಿಮೆಣಸಿನ್ಕಾಯಿ ಪೇಸ್ಟು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಮೆಂತ್ಯ ಸೊಪ್ಪನ್ನು ಹಾಕಿ ಚೆಂದಂಗೆ ಕಲಿಸ್ಕೊಳ್ತೀನಿ ನೋಡಿರಿ. ನೋಡಿರಿ, ಈ ಥರ ಇದನ್ನು ಚೆಂದಂಗೆ ಕಲಿಸ್ಕೋಬೇಕಾಗ್ತೈತ್ರಿ. ಈಗ ನಾನು ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಹಿಟ್ಟನ್ನು ನಾದ್ಕೊಳ್ತೀನಿ ರೀ. ನೋಡಿರಿ, ಪೂರಿ ಮಾಡೋದಕ್ಕೆ ಹಿಟ್ಟು ಸ್ವಲ್ಪ ಗಟ್ಟಿಯಾಗಿ ಇರಬೇಕು, ಭಾಳ ಮೆತ್ತಗಿದ್ರೆ ಪೂರಿ ಅಷ್ಟೊಂದು ಚೆನ್ನಾಗಿ ಆಗೋದಿಲ್ಲ. ನೋಡಿರಿ, ಈ ಥರ ಗಟ್ಟಿಯಾಗಿ ಹಿಟ್ಟನ್ನು ನಾದ್ಕೋಬೇಕಾಗ್ತೈತೆ ರೀ. ನೋಡಿ, ಈ ಥರ ಹಿಟ್ಟು ಈ ಥರ ಇರಬೇಕಾಗತ್ತೆ ರೀ. ಈಗ ಇದ್ರ ಮೇಲೆ ಒಂದು ಮುಚ್ಚಳನ ಮುಚ್ಚಿ ಒಂದು 10 ನಿಮಿಷದವರೆಗೂ ಇದನ್ನು ನೆನೆಯೋದಕ್ಕೆ ಇಡ್ತೀನಿ ರೀ. ಈ ಕಡೆ ನಾನೊಂದು ಕಡಾಯಿನ ಕಾಯಕ್ಕಿಟ್ಟಿದ್ದೀನಿ. ಈ ಕಡಾಯಿಗೆ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ ನೋಡಿರಿ. ನೋಡಿರಿ, ಪೂರಿ ಕರಿಯೋದಕ್ಕೆ ಎಷ್ಟು ಎಣ್ಣೆ ಬೇಕು ಅಂತ ನೋಡ್ಕೊಂಡು ಹಾಕ್ಕೊಳ್ರಿ. ಈಗ ಇದನ್ನು ಸಣ್ಣ ಉರಿಯಲ್ಲೇ ಕಾಯಕ್ಕಿಟ್ಟು ಈ ಕಡೆ ಒಂದು 10 ನಿಮಿಷ ಆಗೈತ್ರಿ. ಹಿಟ್ಟು ಕೂಡ ಚೆಂದಂಗೆ ನೆನೆದೈತಿ. ಈಗ ಈ ಹಿಟ್ಟನ್ನು ಸ್ವಲ್ಪ ಮಿದ್ಕೊಳ್ತೀನಿ ರೀ. ನೋಡಿರಿ, ಈ ಥರ ಕೈಗೆ ಸ್ವಲ್ಪ ಎಣ್ಣೆನ ಸವರಿ ಹಿಟ್ಟನ್ನು ಮಿದ್ಕೊಳ್ತೀನಿ ನೋಡಿರಿ.
ನೋಡಿರಿ, ಈ ಥರ ಹಿಟ್ಟು ಗಟ್ಟಿಯಾಗಿರಬೇಕು. ನೋಡಿ, ಈ ಥರ ಹಿಟ್ಟನ್ನು ಚೆಂದಂಗೆ ಮಿದ್ಕೋಬೇಕಾಗ್ತೈತೆ ರೀ. ಹಿಟ್ಟು ಎಲ್ಲ ಚೆಂದಂಗೆ ಮಿದ್ಕೊಂಡ್ಮೇಲೆ ಈಗ ನಾನು ಸಣ್ಣದಾಗಿ ಉಳ್ಳೆನ ಮಾಡಿಟ್ಕೊಳ್ತೀನಿ ರೀ. ನೋಡಿರಿ, ಉಳ್ಳೆನ ನಾನಿಲ್ಲಿ ಈ ಸೈಜಲ್ಲಿ ಮಾಡ್ತಾಯಿದ್ದೀನಿ. ಯಾಕಂದರೆ ಪೂರಿ ಸ್ವಲ್ಪ ದಪ್ಪ ಇದ್ರೇ ಒಂದು ಚೆಂದಂಗೆ ಉಬ್ಬಿ ಬರ್ತಾವ್ರಿ. ಅದಕ್ಕೆ ಉಳ್ಳೆನ ಸ್ವಲ್ಪ ದಪ್ಪ ಆಗಿನೇ ಮಾಡ್ಕೋಬೇಕಾಗ್ತೈತೆ ರೀ. ನೋಡಿರಿ, ಈಗ ನಾನು ಈ ಎಲ್ಲನೂ ಉಳ್ಳೆನ ಮಾಡಿಟ್ಕೊಳ್ತೀನಿ ರೀ. ನೋಡಿರಿ, ಈಗ ಎಲ್ಲನೂ ಉಳ್ಳೆನ ಮಾಡಿಟ್ಕೊಂಡಿದ್ದೀನಿ. ಈಗ ಈ ಒಂದೊಂದಾಗಿ ಲಟ್ಟಿಸ್ಕೊಳ್ತೀನಿ ನೋಡಿರಿ. ಈ ಥರ ಒಂದು ಸ್ವಲ್ಪ ಹಿಟ್ಟನ್ನು ಹಚ್ಚಿ ಲಟ್ಟಿಸ್ಕೊಳ್ತೀನಿ ರೀ. ನೋಡಿರಿ, ಈ ಸೈಜಲ್ಲಿ ಇರಬೇಕು. ಇಷ್ಟು ದಪ್ಪ ಇದ್ರೇ ಪೂರಿ ಚೆಂದಾಗಿ ಉಬ್ಬಿ ಬರ್ತಾವ್ರಿ, ಇಲ್ಲಾಂದರೆ ಕುರ್ಕುರುವಾಗಿ ಬರ್ತಾವ್ರಿ. ನೋಡಿರಿ, ಈಗ ಎಲ್ಲ ಉಳ್ಳೆನೂ ಲಟ್ಟಿಸ್ಕೊಳ್ತೀನಿ ರೀ. ನೋಡಿರಿ, ಎಲ್ಲ ಉಳ್ಳೆನೂ ಲಟ್ಟಿಸ್ಕೊಂಡಿದ್ದೀನಿ. ಈಗ ಒಂದೊಂದಾಗಿ ಎಣ್ಣೆಯಲ್ಲಿ ಕರಿತೀನಿ ನೋಡಿರಿ. ಈಗ ನೋಡಿರಿ, ಎಣ್ಣೆನೂ ಚೆಂದಂಗೆ ಕಾಯ್ದೈತಿ. ಒಂದೊಂದಾಗಿ ಪೂರಿನ ಕರಿತೀನಿ ನೋಡಿರಿ. ನೋಡಿರಿ, ಸ್ಪೂನಿಂದ ಈ ಥರ ಮಾಡೋದ್ರಿಂದ ಪೂರಿ ಚೆಂದಂಗೆ ಉಬ್ಬುತ್ತಾವ್ರಿ. ತಿರುವಾಡ್ಕೊಂತ ಎರಡು ಕಡೆ ಚೆಂದಂಗೆ ಬೇಯಿಸ್ಕೋಬೇಕಾಗ್ತೈತ್ರಿ. ನೋಡಿರಿ, ಈ ಥರ ಕಲರ್ ಚೇಂಜ್ ಆಗಬೇಕು. ನೋಡಿರಿ, ಈ ಥರ ಆಗಬೇಕು ಕಲರು, ಅಂದರೆ ಪೂರಿ ಚೆಂದಂಗೆ ಕರ್ದಾವಂತೇಳ್ರಿ. ನೋಡಿರಿ, ಈಗ ಎಲ್ಲ ಪೂರಿನೂ ಇದೇ ಥರ ಕರಿತೀನಿ ನೋಡಿರಿ. ನೋಡಿರಿ, ಉರಿ ಸಣ್ಣ ಉರಿಲೇ ಇರಬೇಕು, ಅಂದರೆ ಚೆಂದಂಗೆ ಉಬ್ಬುತ್ತಾವ್ರಿ ಪೂರಿನೂ. ನೋಡಿರಿ, ಸ್ಪೂನಿಂದ ಈ ಥರ ಮಾಡೋದ್ರಿಂದ ಚೆಂದಂಗೆ ಉಬ್ಬಿ ಬರ್ತಾವೆ ನೋಡಿರಿ. ನೋಡಿದ್ರಲ್ಲ ರೀ, ಮೆಂತ್ಯ ಸೊಪ್ಪು ಯಾರು ಇಷ್ಟಪಡೋದಿಲ್ವೋ ಅವರು ಕೂಡ One More One More ಅಂತ ಹೇಳಿ ಹಾಕಿಸ್ಕೊಂಡು ತಿಂತಾರೆ ನೋಡಿರಿ. ಅಷ್ಟು ಚಲೋ ಆಗ್ತಾವೆ ಈ ಥರ ಪೂರಿ. ನೋಡಿ ಎಷ್ಟು ಚೆನ್ನಾಗಾಗಿದ್ದಾವೆ. ಇದನ್ನು ಕೂಡ ಕರೆದು ತೋರಿಸ್ತೀನಿ ನೋಡಿರಿ, ಎಷ್ಟು ಚಂದ ಉಬ್ತೈತಿ.
ನೋಡಿ, ಈ ಥರ ಎರಡು ಸೈಡು ಚೆಂದಂಗೆ ಬೇಯಿಸ್ಕೊಂಡ್ರೆ ಆಯ್ತು ನೋಡ್ರಿ. ಬಿಸಿ ಬಿಸಿ ಆಗಿರೋ ಮೆಂತ್ಯ ಸೊಪ್ಪಿನ ಪೂರಿ ರೆಡಿ ಆಯ್ತು ನೋಡ್ರಿ. ನೋಡಿರಿ, ಈ ಥರ ಎರಡು ಸೈಡು ಚೆಂದಂಗೆ ಬೇಯಿಸ್ಕೋಬೇಕ್ರಿ. ನೋಡಿ, ಇದೇ ಥರನೇ ಎಲ್ಲ ಪೂರಿನೂ ಕರೆದಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದಾವೆ. ನೋಡಿರಿ ಎಷ್ಟು ಚೆಂದಾಗ್ಯಾವು. ಈ ಥರ ಪೂರಿ ಮಾಡೋದು ಎಷ್ಟು ಸುಲಭ ಅಲ್ರಿ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿರಿ, ತುಂಬ ಚೆನ್ನಾಗಿರ್ತವು. ಹೇಗಿತ್ತು ಅಂತ ಕಮೆಂಟ್ ಮಾಡಿರಿ. ಮತ್ತು ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ನಮಸ್ಕಾರ.